ಅಲ್ಲ, ಈಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಮಾಡಿದ್ರಲ್ಲ, ಮೂರು ಸಲ ಮಾಡಿದ್ರಲ್ಲ, ಬ್ಯಾನು ಆಗಿದೆ ಅಲ್ಲ, ಅದ್ರ ಬೇರೆ ರಿಜಿಸ್ಟರ್ಡೇ ಇಲ್ಲಲ್ಲ. ಈಗ ಆರ್ ಎಸ್ ಎಸ್ ಅಂತಕ್ಕಂಥ ಸಂಸ್ಥೆ ರಿಜಿಸ್ಟರ್ಡೇ ಇಲ್ಲ. ಸೊ ಅವ್ರು ಹೇಳಿರ್ತಕ್ಕಂಥದ್ದು, ಅವರು ಇಷ್ಟೆಲ್ಲ ವಿಶಾಲವಾದಂಥ ಅವ್ರಿಗೆ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ ಅವರು.
ಕೂಡ ಹೇಳ್ತಾ ಇದ್ದಾರೆ ಅದನ್ನು.
ಅಲ್ಲ, ಹಲವಾರು ಸಲ ಕ್ರಾಂತಿ ಬಗ್ಗೆ ಹೇಳ್ಬಿಟ್ಟಿದ್ವಿ ನಾವು. ಸ್ವಲ್ಪ ಕ್ರಾಂತಿ ಬಗ್ಗೆ ಮಾತಾಡಲಾಗ ಮಾಧ್ಯಮದ ಸ್ವಲ್ಪ ವಿಶ್ರಾಂತಿ ತೊಗೊಳೋದು ಒಳ್ಳೇದು. ಸ್ವಲ್ಪ ನೀವು ವಿಶ್ರಾಂತಿ ಎದ್ದು ಬಿಟ್ರೆ ಏನಾಗೋದು ಆಗ್ತದೆ. ನೀವು ಅಷ್ಟು ಕ್ರಾಂತಿ ಕ್ರಾಂತಿ ದಿನಾ ಬೆಳಿಗ್ಗೆ ಎದ್ದು ನೀವು ಕ್ರಾಂತಿ ಬಗ್ಗೆ ಅಲ್ಲ, ಒಂದು ನಿಮಿಷ ಆಯ್ತು, ಅವರಿಗೂ ವಿಶ್ರಾಂತಿ ತೊಗೊಳಕ್ಕೆ ಹೇಳ್ರಿ.
ವಿರೋಧ ಪಕ್ಷದವರು ನಿರಂತರವಾಗಿ.
ಏನು ಅಲ್ರಿ, ಏನಾಗ್ಬೇಕು ಹಾಗೆ ಆಗತ್ತೆ, ಹೌದಲ್ಲ? ದಿನಾ ಬೆಳಿಗ್ಗೆದ್ದು ಕ್ರಾಂತಿ ಕ್ರಾಂತಿ ಅವ್ರು ಹೇಳೋದು ನೀವು ಹೇಳೋದು ಅದಕ್ಕಿನ ಯಾರ ಹಣೆ ಬರ ಏನು ಚೇಂಜ್ ಮಾಡಕ್ ಬರಲ್ಲ, ಏನಾಗ್ಬೇಕು ಹಾಗೆ ಆಗುತ್ತೆ. ಸೊ ಇಷ್ಟು ಯಾಕೆ ಆತಂಕ ಏನಿದೆ ಅಂತ ದಿನಾ ಬೆಳಿಗ್ಗೆ ನಮ್ಮನ್ನ ಪ್ರಶ್ನೆ ಕೇಳಿದ್ರೆ ನಾವೇನು ಹೇಳೋಣ?
ಈ ಮೊದಲು ಸಿಎಂ.
ಅದಕ್ಕೆ ಹೇಳ್ತಿರೋದು, ನೀವು ಜಾಸ್ತಿ ಶಾಂತಿ ವಿಶ್ರಾಂತಿ ನೀವು ಇದ್ರೆ ಆರಾಮಾಗತ್ತೆ. ಕ್ರಾಂತಿ ಆದ್ರೆ ಆಗ್ಲಿ, ಕ್ರಾಂತಿ ಆಗ್ಲಿದ್ರೆ ಆಗ್ಲಿ, ಕ್ರಾಂತಿ ಯಾವ್ದಂತ ನನಗೆ ಅರ್ಥ ಆಗಿಲ್ಲ. ಸ್ವಲ್ಪ ನೀವೆಲ್ಲರೂ ಮಾಧ್ಯಮದವರು, ಅಪೋಸಿಷನ್ ಸ್ವಲ್ಪ ವಿಶ್ರಾಂತಿಯಲ್ಲಿ ಇರಲಿ ಅಂತ ನನ್ನ ಅಭಿಪ್ರಾಯ, ನನ್ನ ಮನವಿ ಮಾಡ್ಕೊಳ್ತೀನಿ ನಿಮಗೆ.